Praise Lord. ಕರ್ತನಲ್ಲಿ ಪ್ರಿಯರೇ, ಯೇಸುವಿನ ನಾಮದಲ್ಲಿ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನ ಸಂತೋಷದಿಂದ ಸ್ವಾಗತಿಸೋನಾಗಿದ್ದೇನೆ. ಹೇಗಿದ್ದೀರಾ ಎಲ್ಲರೂ? ದೇವರು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಚೆನ್ನಾಗಿಟ್ಟಿರಲಿ, ಆಶೀರ್ವಾದ ಮಾಡಲಿ. ಸೊ ಇವತ್ತು ಕೂಡ ಒಂದು ವಾಕ್ಯವನ್ನು ನಾವು ಧ್ಯಾನಿಸಿಕೊಳ್ಳೋಣ. ಇವತ್ತಿನ ವಾಕ್ಯದ ತಲೆಬರ ಏನಂದರೆ, ನೋಡುವುದು, ನೋಡಿರಿ. ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳನ್ನು ನೋಡ್ರಿ, ಅವು ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ, ಕಣಜದಲ್ಲಿ ತುಂಬಿಟ್ಟುಕೊಳ್ಳುವುದಿಲ್ಲ. ಮತ್ತಾಯ 6:26 ನಾವು ನೋಡ್ತೇವೆ. ನೋಡುವುದಕ್ಕೂ ಗಮನಿಸಿ ನೋಡುವುದಕ್ಕೂ ಬಹಳ ವ್ಯತ್ಯಾಸ ಇದೆ ಪ್ರಿಯರೇ. ದೇವ ಮಕ್ಕಳಾದಂಥ ನಮಗೆ ಕರ್ತನು ಹೇಳ್ತಾನೆ, ಆಕಾಶದ ಹಕ್ಕಿಗಳನ್ನು ಅಡವಿಯ ಹೂಗಳನ್ನು ನೋಡುವಂತೆ ಹೇಳ್ತಾನೆ. ಕರ್ತನೇ ಅವುಗಳನ್ನು ಪೋಷಿಸ್ತಾ ಇದ್ದಾನೆ, ಉಡಿಸ್ತಾ ಇದ್ದಾನೆ. ಇವೆಲ್ಲವುಗಳಲ್ಲಿ ದೇವ ಜ್ಞಾನವನ್ನು ನಾವು ಕಾಣ್ತೇವೆ. ಹೀಗೆ ಆಕಾಶದ ಪಕ್ಷಿಗಳನ್ನು ಉಡಿಸಿ ತೊಡಿಸಿ ಪೋಷಿಸುವ ಆತನು ತನ್ನ ಸಾರೂಪ್ಯದಲ್ಲಿ ಉಂಟು ಮಾಡಿರುವಂಥ ತನ್ನ ಜನರನ್ನು ಪೋಷಿಸುವುದು ಖಂಡಿತ ಪ್ರಿಯರೇ, ನಿಶ್ಚಯ. ಅದಕ್ಕಾಗಿ ಚಿಂತೆ ಮಾಡಬೇಕಾದ ಅಗತ್ಯವಿಲ್ಲ. ದೇವರು ಆ ಹಕ್ಕಿಗಳನ್ನೇ, ಆ ಹೂವುಗಳನ್ನೇ ಉಡಿಸಿ ತೊಡಿಸ್ತಂದ್ರೆ, ಪೋಷಿಸ್ತಾನಂದರೆ ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದಂಥ ನಮ್ಮನ್ನು ಕೂಡ ಖಂಡಿತವಾಗಿ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಬಗ್ಗೆ ಕಾಳಜಿ ವಹಿಸ್ತಾನೆ. ಎರಡನೇದಾಗಿ, ಸತ್ಯವೇದದ ವಚನಗಳಿಂದ ನಿತ್ಯ ಜೀವ ಉಂಟೆಂದು ದೇವರ ವಾಕ್ಯ ಹೇಳ್ತಾರೆ, ಯೇಸು ಹೇಳ್ತಾರೆ. ದೇವರ ವಾಕ್ಯದಿಂದ ನಮಗೆ ಜೀವ ಉಂಟು. ಸಾಧಾರಣವಾಗಿ ಓದುವುದಕ್ಕಿಂತಲೂ ನಿತ್ಯ ಜೀವ ಪಡೆಯಬೇಕೆಂದು ಓದಿ ಧ್ಯಾನಿಸುವುದರಲ್ಲಿ ಬಹಳ ವ್ಯತ್ಯಾಸ ಇದೆ. ಹೀಗೆ ಓದಿ ಧ್ಯಾನಿಸುವಾಗ ದೇವ ವಾಕ್ಯದ ಮೂಲಕ ಪೂರ್ಣ ಬಲವನ್ನು ನಾವು ಹೊಂದ್ಕೊಳ್ತೇವೆ. ನಿತ್ಯ ಜೀವ ಪಡೆದುಕೊಳ್ಳಲು ಅವುಗಳನ್ನು ವಿಚಾರಿಸಿ ತಿಳಿಯುವುದು ನಮಗೆ ಬಹಳ ಅವಶ್ಯವಾಗಿದೆ ಪ್ರಿಯರೇ. ಇನ್ನು ಮೂರನೇದಾಗಿ ನಾವು ನೋಡುವಾಗ, ನನ್ನನ್ನು ಪರೀಕ್ಷಿಸಿರಿ ಎಂದು ದೇವರು ಹೇಳ್ತಾನೆ. ನಾನು ಪರಲೋಕದ ದ್ವಾರಗಳನ್ನು ತೆರೆದು ನಿಮ್ಮಲ್ಲಿ ಸ್ಥಳ ಹಿಡಿಯಲಾಗದಷ್ಟು ಸುವರಗಳನ್ನು ಸುರಿಸುವೆನೋ ಇಲ್ಲವೋ ಎಂಬುದನ್ನು ಪರೀಕ್ಷಿಸಿರಿ ಅಂತ ಮಲಾಖಿ 3:10 ನಾವು ನೋಡ್ತೇವೆ. ಕರ್ತನನ್ನು ಪರೀಕ್ಷಿಸಬಾರದು, ಆದರೆ ಈ ಒಂದು ಸ್ಥಳದಲ್ಲಿ ಮಾತ್ರವೇ ಶೋಧಿಸುವಂತೆ ಸತ್ಯವೇದ ನಮಗೆ ಅನುಮತಿ ಕೊಡ್ತಾ ಇದೆ. ದಶಮ ಭಾಗವನ್ನು ಕೊಟ್ಟ ನಂತರ ಶೋಧಿಸಲೇಬೇಕೆಂಬುದೇ ಇದರ ಬೋಧನೆ. ನಾವು ದಶಮಾಂಶವನ್ನು ಕೊಟ್ಟು ದೇವರನ್ನು ಶೋಧಿಸುವಾಗ ದೇವರು ಆಕಾಶದ ದ್ವಾರಗಳನ್ನು ತೆರೆದು ನಮಗೆ ಅನೇಕ ಆಶೀರ್ವಾದಗಳನ್ನು ಕೊಡ್ತಾನೆ. ಇನ್ನು ನಾಲ್ಕನೇದಾಗಿ ನಾವು ನೋಡುವಾಗ, ಯೆಹೋವನು ಸರ್ವೋತ್ತಮನೆಂದು ಅನುಭವದಿಂದ ತಿಳಿದುಕೊಳ್ಳಿರಿ. ಕೀರ್ತನೆ 34:8. ಅನೇಕ ದೇವರುಗಳಲ್ಲಿ ಕ್ರಿಸ್ತನೂ ಒಬ್ಬ ದೇವರೆಂದು ತಿಳಿದುಕೊಳ್ಳುವುದಾದರೆ ಆತನ ಮಹಿಮೆಯನ್ನು, ಬಲವನ್ನು, ಅದ್ಭುತವನ್ನು ರುಚಿಸಿ ನೋಡಲಿಕ್ಕೆ ಆಗೋದಿಲ್ಲ. ಎಲ್ಲರಂಗೆ ಇವು ಯೇಸುಸ್ವಾಮಿ ಕೂಡ ಒಬ್ಬರ ದೇವರು ಅಂತ ನಾವು ತಿಳ್ಕೊಂಡ್ರೆ ದೇವರನ್ನು ನಾವು ರುಚಿಸಿ ನೋಡಲಿಕ್ಕೆ, ಅದರ ಆಳವನ್ನು ತಿಳ್ಕೊಳ್ಳಿಕ್ಕೆ, ಆತನನ್ನು ಅನುಭವಿಸಲಿಕ್ಕೆ ಆಗೋದಿಲ್ಲ.
ಆದರೆ ಆತನ ಮಕ್ಕಳಾದ ನಾವು ಆತನ ಪ್ರೀತಿಯನ್ನು, ಆತನನ್ನು ರುಚಿಸಿ ಆತನ ಹಸ್ತ ಹಿಡಿದು ನಡೆಯುವಾಗ ಜೀವಿತದ ಒಂದೊಂದು ಭಾಗಗಳಲ್ಲೂ ಆತನು ಸರ್ವೋತ್ತಮನೆಂದು ರುಚಿಸಿ ನೋಡ್ಬೋದು. ಹೌದು ಪ್ರಿಯರೇ, ಹೋಗಿ ನೋಡೋಣ ಏನಾಗತ್ತೆ. ಎಲ್ಲರಂಗೆ ಒಂದು ಯೇಸ್ವಾಮಿನೂ ಕೂಡ ನಂಬಿ ನೋಡೋಣ, ಎಲ್ಲರಂಗೆ ಯೇಸ್ವಾಮಿ ಕೂಡ, ಎಲ್ಲ ದೇವರಂಗೆ ಯೇಸ್ವಾಮಿ ಕೂಡ ಅಂತೇಳಿ ನಾವು ತಿಳ್ಕೊಂಡ್ರೆ ಆತನನ್ನು ಅನುಭವಿಸ್ಲಿಕ್ಕೆ ಆಗೋದಿಲ್ಲ, ರುಚಿಸಿ ನೋಡಲಿಕ್ಕೆ ಆಗೋದಿಲ್ಲ, ಆತನಲ್ಲಿ ಆನಂದಿಸಲಿಕ್ಕೆ ಆಗೋದಿಲ್ಲ. ಆತನ ವಾಕ್ಯವನ್ನು ಧ್ಯಾನಿಸಿ ಆತನನ್ನು ಆಳವಾಗಿ ತಿಳ್ಕೊಳ್ಳುವಾಗ, ಹಲ್ಲೆಲೂಯಾ, ಆತನ ಪ್ರೀತಿಯನ್ನು, ಆತನನ್ನು ರುಚಿಸಿ, ಆತನ ಹಸ್ತವನ್ನು ಹಿಡಿದು ಆತನೊಂದಿಗೆ ನಾವು ನಡೆಯುವಾಗ ಮಾತ್ರ ನಮ್ಮ ಜೀವಿತದ ಒಂದೊಂದು ಭಾಗದಲ್ಲೂ ಕೂಡ ಆತನು ಸರ್ವೋತ್ತಮನೆಂದು ನಾವು ರುಚಿಸಿ ನೋಡ್ಬೋದು. ಇವತ್ತಿನಿಂದ ನಾವು ಪ್ರಯತ್ನಿಸೋಣ, ದೇವರನ್ನು ರುಚಿಸಿ ನೋಡೋಣ, ದೇವರೊಟ್ಟಿಗೆ ಆತನ ಹಸ್ತ ಹಿಡಿದು ನಡೆಯೋಣ, ಆತನೊಂದಿಗೆ ಇದು ನಡೆಯೋಣ. ಆಗ ಆತನ ಒಂದು ಸಂತೋಷವನ್ನು ನಾವು ಅನುಭವಿಸ್ಲಿಕ್ಕೆ, ಆತನನ್ನು ನಮ್ಮ ಜೀವನದಲ್ಲಿ ರುಚಿಸಿ ಅನುಭವಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. Praise the Lord. ಪ್ರೀತಿಯುಳ್ಳ ದೇವರೇ, ವಾಕ್ಯ ಕೇಳಿದಂತೆ ಎಲ್ಲ ನಿನ್ನ ಮಕ್ಕಳನ್ನು ಆಶೀರ್ವಾದ ಮಾಡು. ಈ ವಾಕ್ಯದಿಂದ ಅವ್ರನ್ನ ಬಲಪಡಿಸು, ನಿನ್ನನ್ನು ರುಚಿಸಿ, ನಿನ್ನನ್ನು ಅನುಭವಿಸಿ ದೇವರೇ ನಿನ್ನಲ್ಲಿ ಆನಂದಿಸುವಂತೆ ಕೃಪೆ ಮಾಡು. ಅವರೆಲ್ಲ ಕೆಲಸ ಕಾರ್ಯಗಳಲ್ಲಿ ಜಯ ಕೊಡು ತಂದೆ. ಇಡೀ ದಿನವೆಲ್ಲ ಜೊತೆ ಇದು ನಡೆಸು ಯೇಸು ನಾಮದಲ್ಲಿ, ಆಮೆನ್.